ನಮಸ್ಕಾರ, ನಾವು ನವರಸ ನಟನ ಅಕಾಡೆಮಿಯ ವಿದ್ಯಾರ್ಥಿಗಳು. ಇಂದು ನಿಮ್ಮ ಮುಂದೆ ಅಭಿನಯಿಸುತ್ತಿರುವ ನಾಟಕ ಕುವೆಂಪುರವರ ಶೂದ್ರ ತಪಸ್ವಿ. ಕನ್ನಡ ಗದ್ಯಾನುವಾದ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ, ನಿರ್ದೇಶನ ರಾಮಕೃಷ್ಣ ಬೆಳ್ತೂರು.
ಏನು ಉದ್ದಟತನ ಈ ದಿವಸ ಈ ಪ್ರಕೃತಿ ಸಾಧ್ವಿಯೇ! ಉಗ್ರ ತಪಸ್ವಿ ಈ ಶಂಭೂಕ ಯೋಗಿಯನ್ನು ಲೆಕ್ಕಿಸದೆ ವೃಕ್ಷ ಭೈರವನಾದ ನನ್ನ ಅಪ್ಪಣೆಯನ್ನು ತಿರಸ್ಕರಿಸಿ ಸ್ವಇಚ್ಛೆಯಾಗಿ ಸುತ್ತುತ್ತಿದ್ದಾಳೆ ಈ ವನವನ್ನು. ದೇವಾಸುರರ ಮಂಥನಕ್ಕೆ ಸಿಕ್ಕ ಕಡಲಿನ ಹಾಗೆ ತರತರನೆ ನಡುಗುತ್ತಿದೆ ಈ ಕಾಡು, ಈ ಬೆಟ್ಟ, ಹೊರಡುತ್ತಿದೆ ಪಕ್ಷಿಗಳು.
ಕರ್ಕಶವಾಗಿ ಕೇಳುತ್ತಿದೆ ಬಿದಿರು ಮಳೆಗಳ ಸದ್ದು.
ಬಿದಿರು ಮಳೆಗಳ ಸದ್ದು. ದಿಕ್ಕಾಪಾಲಾಗಿ ಧಾವಿಸುತ್ತಿದೆ ಜಿಂಕೆಗಳ ಹಿಂಡು. ಯಾಕೆ ಇದು ಹೀಗೆ? ಪರೀಕ್ಷಿಸಿ ನೋಡಲೇಬೇಕು. ಧೂರ್ತಳಾದ ಪ್ರಕೃತಿಯ ಈ ದುಷ್ಕಾರ್ಯಕ್ಕೆ ಕಡಿವಾಣವಿಡದಿದ್ದರೆ ಮಹರ್ಷಿ ಶಂಭೂಕರ ಕೋಪಕ್ಕೆ ನಾನು ಈಡಾಗುವುದು ಖಂಡಿತ. ನಿಲ್, ಅಲ್ಲಿಯೇ ನಿಲ್, ಹತ್ತಿರಕ್ಕೆ ಬಾರದಿರು. ತೋರದಾಚೆ ಯಾರು ನೀನು? ಇಲ್ಲಿ ನಿನಗೇನು ಕೆಲಸ? ಬೋರಮುಖೆ
ನನ್ನ ಹೆಸರೇನೆಂದು ಕೇಳುವ ಕೆಚ್ಚಿದೆಯಾ ನಿನಗೆ?
ಇದೆ ಇರುವುದರಿಂದಲೇ ಕೇಳುತ್ತಿರುವೆನು. ಕೆಟ್ಟ ಮುಖದವಳೆ, ಅಧಿಕ ಪ್ರಸಂಗಿಯಾಗಬೇಡ.
ನನ್ನ ಹೆಸರು ಕೇಳಿದರೆ ಸಾಕು, ನರಕವೂ ತನ್ನ ಕೊರಲ ಗವಿಗಳಿಂದ ಹೊರಳುತ್ತವೆ.
ಬೆಟ್ಟ ಗುಹೆಗಳಿಂದ ರೋಧಿಸುತ್ತದೆ ಈ ಭೂಮಿ.
ಬೆಚ್ಚಿ ಬೆದರಿ ಬೆಳಚಿಕೊಳ್ಳುತ್ತದೆ ಸ್ವರ್ಗದ ಮುಖ. ನನ್ನ ಹೆಸರಿಗೆ ನಡುಗಿ ಎಗರುತ್ತದೆ ಈ ಮೂರೂ ಲೋಕ.
ಆಹಾ! ನಿನಗೆ ಹೆದರದ ನಾನು ನಿನ್ನ ಹೆಸರಿಗೆ ಹೆದರುವೆ? ಹೇಳು, ಯಾರು ನೀನು? ಹೇಳದಿದ್ದರೆ ಬೇಗ ನೀ ಇದುವರೆಗೂ ಕಾಣದ ಅನುಭವವನ್ನು ಕಾಣಿಸುವೆ ನಾನು.
ಆ ಸೊಕ್ಕು
ಹಾಗಿರಲಿ. ನಾನು ಮೃತ್ಯು, ದುರ್ಮೃತ್ಯು. ಈ ತಪೋವನ ಪ್ರವೇಶಕ್ಕೆ ಬಯಸಿ ಬಂದಿದ್ದೇನೆ ಈ ಹೊತ್ತು.
ಕೆಟ್ಟಿರುವುದು ನಿನಗೀಗ ತಲೆಯೋ ಅಥವಾ ದಾರಿಯೋ?
ನೀನ್ಯಾರೋ ನನ್ನನ್ನು ಕೇಳುವುದಕ್ಕೆ?
ನಾನೇ
ಈ ತಪೋವನವನ್ನು ರಕ್ಷಿಸುವ ವೃಕ್ಷ ಭೈರವ ನಾನು.
ಈ ಕ್ಷೇತ್ರ ಅಮೃತ ನಿಜವಾಗಿಯೂ ನಿನಗಲ್ಲವಿದು ಪ್ರವೇಶಿಸುವ ತಾಣ.
ಮೂರು ಲೋಕದಲ್ಲೂ ಹೀಗೆ ನನ್ನನ್ನು ತಡೆಯುವ ಮೀಸೆ ಹೊತ್ತ ಯಾವ ಗಂಡಸನ್ನೂ ಕಾಣೆ. ಹೀಗಿರುವಾಗ ಹೊರದಲ್ಲಿ ಮನೆ ಮಾಡಿರುವ ನೀನು ನನ್ನನ್ನು ತಡೆಯುತ್ತೀಯಾ?
ಆಹಾ! ಪರಮ ಸುಂದರಿಯಲ್ಲವೇ ನೀನು? ನಿನಗೆ ಸೋತು ಮರುಳಾಗದವರಿದ್ದಾರೆ. ಆದರೂ ಹೇಳುತ್ತೇನೆ ಕೇಳು, ಮಹರ್ಷಿ ಶಂಭೂಕರ ಉಜ್ವಲ ತಪಸ್ಸಿನ ಪ್ರಭಾವದಿಂದ ನನಗೆ ಲಭಿಸಿರುವ ಒಂದು ಕರ್ತವ್ಯ ಧರ್ಮದ ಬಲದಿಂದ ಒಂದು ಹೆಜ್ಜೆಯನ್ನು ನೀನು ಮುಂದೆ ಇಡದಂತೆ ತಡೆಯಲು ನಾನು ಸಮರ್ಥ. ಮುಂದೇನಾದರೂ ಬಂದೆಯೋ ಈ ನನ್ನ ತ್ರಿಶೂಲ ಭಕ್ತಿಯಂತ ಬಾಹುಗಳು ತೋಳಗಳು ಕುರಿಯನ್ನು ಹೇಗೋ ಹಾಗೆ ಅಟ್ಟಬಲ್ಲವು ನಿನ್ನನ್ನು ನಿನ್ನಾಲಯಕ್ಕೆ.
ನಾನೇ ಲಯ, ನನಗಿಂತ ಲಯ.
ಪದಾರ್ಥಗಳ ತಿಳಿಯದೆ ತಪ್ಪಳಂತಾಡಬೇಡ.
ಕೇಳಿಸಬೇಡ ಅನರ್ಥವನ್ನು.
ಮಹರ್ಷಿ ಶಂಭೂಕರ ದೇವನಾಣೆ, ಕಲ್ಲಂತೆಯೇ ನೀನು.
ಎಲೆ ಮರುಳೆ ಕೇಳು, ಧರ್ಮದೇವತೆಯ ಅಪ್ಪಣೆಯಿಂದಲೇ ಶಂಭೂಕ ಋಷಿಯ ಗೌರವಕ್ಕಾಗಿಯೇ ನಾನಿಲ್ಲಿ ಬಂದದ್ದು. ನೀನು ಅವನ ಅಂಗರಕ್ಷಕ, ನಾನು ಆತನ ಸತ್ಯ ಗೌರವಕ್ಕೆ ಕಾವಂತನು. ಇದನ್ನರಿತು ದಾರಿ ಬಿಡು, ನಗೆ ಪಾಟಲಾಗಬೇಡ.
ಏನು ಧರ್ಮದೇವತೆಯ ಆಜ್ಞೆಯೇ? ಋಷಿಯ ಗೌರವಕ್ಕಾಗಿ ಮೃತ್ಯುವಿಗೆ ತಪೋವನ ಪ್ರವೇಶವೇ? ನಿನ್ನ ಮಾತಿನ ಉಳ್ಳೊದರೊಳಗೆ.
ಸಿಕ್ಕಿತ್ತವ್ವ ಈ ನನ್ನ ಮನಸ್ಸು, ಮೊದಲು ಅದನ್ನು ಬಿಡಿಸು.
ಇನ್ನು ಒತ್ತಾರೆಯಿಂದ ಇಲ್ಲಿನ ತನಕ ಈ ವನದೊಳಗೆ ಯಾರ್ಯಾರನ್ನು ಬಿಟ್ಟೆ ಹೇಳು ನೋಡೋಣ.
ಸೂರ್ಯದೇವನ ಕಿರಣದೂತನಿಗೆ, ಪುಣ್ಯಲಕ್ಷ್ಮಿಯ ಜೊತೆಗೆ ವಸಂತ ಗಂಧದ ಸಹಿತ ಬಂದ ಶ್ರೀರಾಮಚಂದ್ರನ ಕೀರ್ತಿಕಾಂತಗೆ,
ಮತ್ತೆ ಆಮೇಲೆ
ಪ್ರಕೃತಿ ದೇವಿಯ ದೈನಂದಿನ ಪರಿವಾರಕ್ಕೆ,
ದೈನಂದಿನ ಪರಿವಾರಕ್ಕೆ
ಆಮೇಲೆ
ಬ್ರಾಹ್ಮಣನೊಬ್ಬ ತನ್ನ ಹುಡುಗನೊಂದಿಗೆ ಪೂಜೆಗಾಗಿ ಹೂ ಕೀಳಲೆಂದು ಈ ವನದೊಳಗೆ ಬಂದನಷ್ಟೇ.
ಹಾ, ಅದಕ್ಕಾಗಿಯೇ ನಾನಿಲ್ಲಿ ಬಂದದ್ದು.
ಅದಕ್ಕಾಗಿಯೇ ನಾನಿಲ್ಲಿ ಬಂದಿದ್ದು.
ಕಾರಣ
ಅವನು ಧರ್ಮಕ್ಕೆ ಅಪಚಾರ ಮಾಡಿದನೆಂದು ತಿರಸ್ಕಾರದಿಂದ
ಅದು ಏಕೆ? ಯಾರ ವಿಚಾರಕ್ಕಾಗಿ?
ಮತ್ಯಾರಿಗೆ, ಋಷಿಗೆ, ನಿನ್ನ ಗುರುದೈವನಾದ ಶಂಭೂಕ ಋಷಿಗೆ.
ಏನು ಅಹಂಕಾರ ಆ ಆಳುವನಿಗೆ?
ಶಂಭೂಕ ಋಷಿಯು ಹುಟ್ಟಿನಿಂದಲೇ ಶೂದ್ರನಾಗಿದ್ದನೆಂದು.
ಶಿವ ಶಿವ, ಎಂತ ಭಯಂಕರವಾದ ಪಾಪವಿದು ಶ್ರೀರಾಮನ ಆಳುತ್ತಿರುವ ಈ ಧರ್ಮರಾಜ್ಯದಲ್ಲಿ.
ಕಂದ, ಕಂದಯ್ಯ, ಕಂದಮ್ಮ, ಓ ನನ್ನ ಕಂದ, ಹೇಗೆ ಸಹಿಸಲಯ್ಯ ನನ್ನೆದೆಯ ಬೆಂಕಿಯನ್ನು, ನಿನ್ನ ಅಗಲಿಕೆಯನ್ನು. ಕಣ್ಗೆ ಬೆಳಕಾಗಿದ್ದೆ ನೀ, ಬದುಕಿಗೆ ಉಸಿರಾಗಿದ್ದೆ ನೀ, ನನ್ನ ಮುದಿತನಕ್ಕೊಂದೂರ ಗೋಲಾಗಿದ್ದೆಯಲ್ಲ ಮಗನೇ. ನೀನೇ ಇಲ್ಲದ ಮೇಲೆ ಏನೂ ಇಲ್ಲದಾಗಿ ಜಗತ್ತೆಂಬ ಸ್ಮಶಾನದಲ್ಲಿ ಕೇವಲ ನಡೆದಾಡುವ ಶವವಾಗಿದ್ದೇನೆ. ನೀನೊಬ್ಬನೇ ಕಣ್ಣು ಮಗನೂ ಆಗಿದ್ದ ಆ ನಿನ್ನ ಕಣ್ಣಿರದ ತಾಯನ್ನು ಮತ್ತೆ ನಾನಂತೂ ನೋಡಲಿ. ನಾನು ಆನವಲ ಬಲಿಗೆ ಹೋದರೆ ಹೆಜ್ಜೆ ಶಬ್ದವನ್ನು ಕೇಳಿ ಬಾ ಮಗು ಬಾ ಎಂದು ಕೈ ಚಾಚಿ ತಬ್ಬಿಳಿಸುವವಳ ತೆಕ್ಕೆಗೆ, ಕರು ಸತ್ತ ಹಸುವಿನ ಎದುರು ಮುಳ್ಳು ತುರುಕಿದ ಕರುವಿನ ಬದುಕು.
ಹಾಲು ಕರೆಯುವ ಗೌಳಿಗನಂತೆ ಯಾವ ಸುಳ್ಳು ಸಂತಾಯಕನ್ನು ಮುಂದೊಡ್ಡಿ ಬಡಭಾಗ್ಯಂತ ಅವಳ ದುಃಖವನ್ನು ನಂದಿಸದೆ. ಹೇಳು ಪುತ್ರ, ಹೇಳು, ಹೇಳು ಪುತ್ರ, ಹೇಳು, ಹೇಳು, ಹೇಳು.
ಹಾಗಲ್ಲದಿದ್ದರೆ ಮುಪ್ಪಿನ ವೇಳೆ ನಾ ಪಡೆದ ಒಬ್ಬನೇ ಒಬ್ಬ ಮಗ ಈಗ ಕಣ್ಣೆದುರು ಸಾಯುವುದನ್ನು ಕಾಣುವಂತಾದರೆ ಪುಣ್ಯಯುಗದಲ್ಲಿ ಇನ್ನು ಯೌವನಕ್ಕೆ ಬಾರದವ, ಪಾಪವೊಂದನ್ನು ಅರಿಯದವ, ಪಿತೃ ಕಾರ್ಯಗಳನ್ನು ಮಾಡದವ, ಐದು ವರ್ಷದ ನನ್ನ ಕಂದ ಯಾಕೆ ರಾಮರಾಜ್ಯ ಬಿಟ್ಟು ಯಮರಾಜ್ಯಕ್ಕೆ ಹೊರಟು ಹೋದ? ನಾನು ನನಗೆ ಗೊತ್ತಿರುವಂತೆ ಯಾವ ಪಾಪವನ್ನು ಮಾಡಿದವನಲ್ಲ, ಎಂದಿಗೂ ಅಸತ್ಯವನ್ನು ನುಡಿದವನಲ್ಲ, ಮತ್ತಾವ ಜೀವಿಗೂ ಹಿಂಸೆ ಕೊಟ್ಟವನಲ್ಲ. ಹೀಗಿರುವಾಗ ಯಾರ ಪಾಪಕ್ಕೆ ಕೊಲೆ ಆಗಿದ್ದಾನೆ ನನ್ನ ಮಗ?
ಹೇಳು ನೀವು ಬೆಳದಿಂಗಳ ರಾತ್ರಿಯೇ, ಹೇಳು ಹೇಳು ನೀವು ಇಕ್ಷ್ವಾಕು. ರಘು ದಿಲೀಪಾದಿ ರವಿಕುಲದ ರಾಜಶ್ರೇಷ್ಠರ ರಾಜಧಾನಿಯಾಗಿದ್ದ ಧರ್ಮ ಸ್ವರೂಪಿಣಿಯಾದ ಓ ಅಯೋಧ್ಯ ನಗರ ಲಕ್ಷ್ಮಿಯೇ, ಹಿಂದೆಂದೂ ಕಂಡಿಲ್ಲ, ಕೇಳಿಯೂ ಇಲ್ಲ ಈ ಬಗೆಯ ಘೋರವನ್ನು. ಶ್ರೀರಾಮನ ಆಳ್ವಿಕೆಯಲ್ಲಿ ಅವನ ಪ್ರಜೆಗೆ ಇಂತಹ ಗತಿಯೇ? ದೊರೆಯ ದೋಷವೇ ಕಾರಣ ಪ್ರಜಾ ಸಂಕಟಕ್ಕೆ. ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ. ಹಾ, ಏನಾದರೂ ಇರಲೇಬೇಕು. ಆ ರಾಮ ಮಾಡಿದ ಪಾಪ ಮತ್ತೆಂದೇನು ಸಾಕಲ್ಲವೇ? ಆ ಶೂದ್ರ ತಪಸ್ಸಿಗೆ ಮುನಿಸಿಕೊಂಡ ಧರ್ಮದ ಶಾಪ.
ಅಕಾರಣವಾಗಿ ಸಾವಿಗೀಡಾದ ಈ ನನ್ನ ಮಗನನ್ನು ಮತ್ತೆ ಬದುಕಿಸಿಕೊಡದಿದ್ದರೆ ಕೇಳು ಓ ರಾಮಚಂದ್ರ, ಈ ನಿನ್ನ ಅರಮನೆಯ ಮಹಾದ್ವಾರದಲ್ಲಿ ಸಾಯುತ್ತೇನೆ ನಾನು. ಬ್ರಹ್ಮಹತ್ಯೆ ಮಾಡಿ ಸುಖವಾಗಿರು ನೀನು. ಓ ರಾಮಚಂದ್ರ, ಓ
ಆಕಾಶವೇ, ಇದಕ್ಕೆ ನೀನೇ ಸಾಕ್ಷಿ.
ಚಂದ್ರನೇ, ನೀನೇ ಸಾಕ್ಷಿ.
ಓ ಅಯೋಧ್ಯೆ, ನೀನೂ ಸಾಕ್ಷಿ.
ಕೇಳಿರಿ, ಸ್ವರ್ಗದಲ್ಲಿರುವ ಸೂರ್ಯವಂಶದ ರಾಜಾದಿಕ್ಕೆ ರಾಜರ ಕೇಳಿರಿ, ಈ ನನ್ನ ಶಪಥಕ್ಕೆ ನೀವೇ ಸಾಕ್ಷಿ.
ಆಹಾ, ಮೂರು ಲೋಕಗಳಿಗೂ ಮೈಜುಮ್ಮನಿಸಿ ಧನ್ಯವನಿಸುವ ದರ್ಶನ.
ಇಡುವ ಒಂದೊಂದು ಹೆಜ್ಜೆಯು ಸಪ್ತಸಾಗರದ ಅಲೆಗಳ ಲಯದಂತೆ,
ಮೈಕಾಂತಿಯು ಆಕಾಶದಂತೆ, ಪರ್ವತಾರಣ್ಯಗಳ ಸಹವಾಸದಿಂದ ಇವನೇ ಪರ್ವತಾರಣ್ಯವಾಗಿದ್ದಾನೆ.
ಇವನು ದಶರಥ ಪುತ್ರ, ರಘುಶ್ರೇಷ್ಠನೇ ದಿಟ. ಇವನು ಕರುಣಾಮೂರ್ತಿ, ಕೌಸಲ್ಯ ಕಂದನೇ ನಿಜ.
ಋಷಿಯ ಶಿಷ್ಯನೇ ಇವನು, ಮಹಾ ಸಂಯಮಿಯೇ ಸತ್ಯ.
ಶಿವಧನಸ್ಸನ್ನು ಮುರಿದವನು,
ಮಳೆಬಿಲ್ಲಿನಂತೆ ಸುಂದರನು,
ಮೈಥಿಲಿ ಮನೋಹರನು,
ಕುಸುಮದಂತೆ ಕೋಮಲನು, ನೀಲಮೇಘ ಶ್ಯಾಮನು, ಗಿರಿವನ ಪ್ರಿಯನು.
ರಾವಣನ್ನು ಕೊಂದವನು, ವಜ್ರದಂತೆ ಕಠಿಣವಾದ ಮನಸ್ಸಿನವನು,
ಆಂಜನೇಯನ ಆಪ್ತಮಿತ್ರನು, ಪವಿತ್ರನು, ಪಂಚವಟಿಯಲ್ಲಿ ಮಿಂದವನು,
ಗೋದಾವರಿಯಲ್ಲಿ ಮಿಂದವನು, ಕೋಟಿ ರಾಕ್ಷಸರನ್ನು ಕೊಂದವನು,
ಶಬರಿಯ ಕೈಯ ಹಣ್ಣು ಹಂಪಲನ್ನು ತಿಂದವನು, ಮೇರು ಪರ್ವತದಂತೆ ಭವ್ಯನಾದವನು.
ಪ್ರೇಮಾಮೂರ್ತಿ,
ಧರ್ಮಮೂರ್ತಿ,
ಕ್ಷಮಾಮೂರ್ತಿ,
ಶಿಷ್ಟ ರಕ್ಷಾಮೂರ್ತಿ, ದುಷ್ಟ ಶಿಕ್ಷಾಮೂರ್ತಿ,
ಮನುಷ್ಯರಲ್ಲಿ ಗೀತನೇ ದೈವ ಸ್ವರೂಪಿ, ಪರ ದೈವವೂ ಇವನೇ.
ಭರವಸೆಯ ಸ್ವರೂಪವೇ ಇವನು. ಬರುತ್ತಿದ್ದಾನೆ, ಬರುತ್ತಿದ್ದಾನೆ, ಆಶೀರ್ವಾದವೇ ನಡೆದು ಬರುವಂತೆ.
ಬರುತ್ತಿದ್ದಾನೆ, ಆಶೀರ್ವಾದವೇ ನಡೆದು ಬರುವಂತೆ.
ರಂಗನಾಥನು ನಾನು.
ಬದುಕಿದೆ, ಬದುಕಿದೆ, ಬದುಕಿದೆ.
ಬದುಕಿದೆ, ಬದುಕಿದೆ, ಬದುಕಿದೆ.
ಇನ್ನು ಬದುಕದೇ ಇರುತ್ತಾನೆಯೇ ನನ್ನ ಮಗನು?
ಈ ವಸಂತ ಪೂರ್ಣಿಮಾ ರಾತ್ರಿಯ ಪ್ರಶಾಂತಿಯನ್ನು ಈ ಅಯೋಧ್ಯೆ ನಗರದ ಶಾಂತಿಯನ್ನು ತನ್ನ ಕರುಣಾಕಥೆಯಿಂದ ಕದಡಿದ ಆ ದುಃಖಿ, ಅಗಲಿದ ಅರ್ಧಾಂಗಿಯನ್ನು ನೆನೆಯುತ್ತಿದ್ದ ನನ್ನ ಸೀತಾ ಶೋಕವಷ್ಟನ್ನೂ ಬಡಿದೆಬ್ಬಿಸಿದ ಆ ದುಃಖಿ ಎಲ್ಲಿದ್ದಾನೆ? ಎತ್ತ ಹೋಗಿದ್ದಾನೆ?
ರಾಮ ಶ್ರೀರಾಮ.
ಇತ್ತ ಈ ತೋಟದ ಕಡೆಯಿಂದನೇ ಕೇಳಿಸಿತಲ್ಲವೇ ಆ ರೋದನ? ನನ್ನ ಬದುಕಿನ ಕಿವಿಗೆ ಯಾವಾಗಲೂ ರೋದನವೇ ಸಂಗೀತವಾಯಿತಲ್ಲವೇ? ಅವತಾರಿಯಾದವನು ಉಣ್ಣಲೇಬೇಕಾದ ಕೂಳಲ್ಲವೇ ಗೋಳು? ಕುಡಿಯುವ ಅಮೃತವಲ್ಲವೇ ಕಣ್ಣೀರು?
ರಾಮ ಶ್ರೀರಾಮ.
ಯಾರೋ ಬರುತ್ತಿದ್ದಾರೆ ಇತ್ತ ಕಡೆಗೆ. ಪಾಪ ಮುದುಕ ಬ್ರಾಹ್ಮಣ ದುಃಖದಿಂದ ಕುಸಿದಿದ್ದಾನೆ. ಇವನೇ ಇರಬೇಕು ಇದುವರೆಗೂ ಗೋಳಾಡುತ್ತಿದ್ದವನು.
ಅನಾಥ ರಕ್ಷಕ, ದುಃಖ ವಿಮೋಚಕ, ಸರ್ವಲೋಕ ಪ್ರಭು, ಕಾಪಾಡು ಕಾಪಾಡು.
ಹೇಳಿರಿ ಹೇಳಿರಿ, ಹಿರಿಯರು, ಮುದುಕರು, ಬ್ರಾಹ್ಮಣರು, ನೀವು ಗುರು ಸಮಾನರು ನನಗೆ.
ಕಷ್ಟದಲ್ಲಿದ್ದವರು ಏನು ಮಾಡುತ್ತಾರೋ ಅದನ್ನೇ ನಾನು ಮಾಡಿದೆ ದಶರಥ ಪುತ್ರ.
ದುಃಖದಲ್ಲಿ ಮುಳುಗಿದವರಿಗೆ ವಿವೇಚನೆ ಉಂಟೆ?
ಇಷ್ಟರ ಮೇಲೂ ತಿರುಪೆಗೆಂತ ಹೆಮ್ಮೆ.
ಯಾರು ನೀವು? ನಿಮ್ಮ ಸಂಕಟವೇನು?
ಆಹಾ ಆಹಾ, ನೀನೇ ವಿಚಾರಿಸಿದ ಮೇಲೆ ದುಃಖವೆನ್ನುವುದುಂಟೆ ಶ್ರೀರಾಮಚಂದ್ರ?
ಯಾವ ಬ್ರಾಹ್ಮಣರನ್ನು ಬ್ರಹ್ಮನ ಮುಖದಿಂದ ಬಂದರು ಎಂದು ಹೇಳಲಾಗುತ್ತದೆಯೋ ಆ ಬ್ರಹ್ಮನನ್ನೇ ಹುಟ್ಟಿಸಿದವನು ನೀನಲ್ಲವೇ?
ಕಾಲವೇ ನಿನ್ನೆದುರು ಅಂಬೆಗಾಲಿನ ಕೂಸು, ನಿನಗಿಂತಲೂ ಬೇರೆ ಹಿರಿಯರುಂಟೆ? ಈ ಜಗತ್ತನ್ನೇ ಸೃಷ್ಟಿಸಿದ ಹಿರಿಯನಿಗಿಂತಲೂ ಹಿರಿಯನಾದ ನಿನಗೆ ನಾನು ವಂದಿಸಿದರೆ ಕ್ರಮ ತಪ್ಪಿದಂತಾಯಿತೆ.
ಮನುಷ್ಯನ ವ್ಯವಹಾರ ದೃಷ್ಟಿಯಿಂದ ಕೂಡ ರಾಜಾದಿರಾಜನಾದ ನಿನಗೆ ನಮಸ್ಕರಿಸುವುದು ಸರಿಯಾದ ಕ್ರಮ.
ಪ್ರೇಮ ಸಾಧನೆಯಿಂದಲೂ ಮಹಾ ತಪಸ್ವಿ ಅಲ್ಲವೇ ನೀನು? ಎಲ್ಲದಕ್ಕಿಂತಲೂ ದೊಡ್ಡದು ತಪಸ್ಸು. ಯಾವಾಗಲೂ ಗುಣಕ್ಕೆ ಮತ್ಸರವೇಕೆ ಶ್ರೀರಾಮಚಂದ್ರ?
ದೊಡ್ಡದನ್ನು ಒಲಿಯುವವರು ದೊಡ್ಡವರಲ್ಲವೇ ವಿಪ್ರೋತ್ತಮ? ಹೇಳಿ, ನಿಮ್ಮ ತೊಂದರೆ ಏನು?
ಶ್ರೀರಾಮಚಂದ್ರ ಅಪಹರಿಸಿಬಿಟ್ಟನು ನನ್ನ ಐದು ವರ್ಷದ ಕಂದನನ್ನು.
ಯಾರು ಆ ನೀಚ?
ಯಮನೆಂದು ಹೆಸರಾದ ಆ ಮಹಾನುಭಾವ.
ನಿಜವೇ?
ನನ್ನೊಡನೆ ಬರುವುದಾದರೆ ನೀನು ತೋರಿಸುತ್ತೇನೆ ಆ ಸ್ಥಳವನ್ನು. ಹಾಗೆಯೇ ನನ್ನ ಒಬ್ಬನೇ ಒಬ್ಬ ಮಗನ ಶವವನ್ನು.
ಹೇ ದಯಾನಿಧಿ, ಸಂಕಟದ ಸಮಯದಲ್ಲಿ ಎಲ್ಲರೂ ನಿನ್ನ ಹೆಸರನ್ನು ಹೇಳಿ ನಿನ್ನನ್ನೇ ಮೊರೆ ಹೋಗುತ್ತಾರೆ. ನಿನ್ನನ್ನೇ ಬೇಡುತ್ತಿದ್ದೇನೆ ನಾನು. ನನ್ನ ಕಂದನ ಪ್ರಾಣವನ್ನು.
ಭಿಕ್ಷೆಯನ್ನಾಗಿ ನೀಡು.
ನೀನು ಕೃಪಾಸಾಗರನಲ್ಲವೇ? ಅದೆಷ್ಟೋ ಕಠಿಣವಾದ ಕೆಲಸವಾದರೂ ನಿನಗೆ ಸುಲಭ ಸಾಧ್ಯವಲ್ಲವೇ? ಲೋಕಾಪವಾದಕ್ಕೆ ಅರ್ಧಂಗಿಯಾದ ಆ ಸೌಂದರ್ಯ ಲಕ್ಷ್ಮಿಯಾದ ಸೀತಾದೇವಿಯನ್ನು
ಅಗ್ನಿ ಪರೀಕ್ಷೆಯಿಂದ ಪವಿತ್ರಳಾದವಳನ್ನು ತುಂಬ ಬಸುರಿ ಎಂದು ಕೊಂಚವೂ ಕರುಣೆ ತೋರದಾದೆ.
ಸಾಕು ಸಾಕು ಆ ಕತೆ ದ್ವಿಜೋತ್ತಮರೇ. ಕಾಡನ್ನೆಲ್ಲ ಕಬಳಿಸಿ ಗಿಚ್ಚುಗೆದುರಾಗಿ ಊರುಗಿಚ್ಚನ್ನು ಒಡ್ಡಿ ನಂದಿಸುವ ಹಾಗೆ ನಿಮ್ಮ ಈ ದುಃಖಕ್ಕೆ ನನ್ನ ಆ ದುಃಖ ಪರಿಹಾರವೇನು?
ಮನ್ನಿಸು ಮಹಾಪ್ರಭು, ನನ್ನ ಕಂದನ ಪ್ರಾಣವನ್ನು ಬೇಡಿ ಬಂದವ ನಾನು. ಕೃಪೆಯಿಂದದನ್ನು ನೀಡು.
ಬ್ರಾಹ್ಮಣೋತ್ತಮ, ನೀವೆನ್ನುವುದೇ ನನಗೆ ಆಶ್ಚರ್ಯ. ಧರ್ಮಾಧಿಕಾರಿಯಾದ ಆ ಯಮದೇವ ನಿಷ್ಕಾರಣವಾಗಿ ನನ್ನ ಆಳ್ವಿಕೆಯಲ್ಲಿ ಹೀಗೆ ಮಾಡುವನಲ್ಲ. ಇದರೊಳೇನೋ ಧರ್ಮಕ್ಕೆ ಅಪಚಾರವಾದದ್ದು ನಡೆದಿರಲೇಬೇಕು. ಇನ್ನು ವಯಸ್ಸಿಗೆ ಬಾರದ ಬಾಲಕನನ್ನು ಸೆಳೆದೊಯ್ದ ಆ ಕಾಲಯಮನ ಕಾಲು ಮುರಿಯುತ್ತೇನೆ.
ತಪ್ಪು ಅವನದ್ದಾಗಿದ್ದರೆ
ಆದರೂ ತಪ್ಪು ಅವನದೇ ಎಂದು ನನಗೆ ತೋರುವುದಿಲ್ಲ. ನೀವೇನಾದರೂ ಧರ್ಮಕ್ಕೆ ಅಪಚಾರ ಮಾಡಿದ್ದೀರೇನು?
ನನ್ನ ತಂದೆ ತಾಯಿಯಂದಿರೋ ದೊಡ್ಡ ಮನೆತನದವರು, ವಿದ್ಯೆ ಕಲಿಸಿದ ಗುರುಗಳು ಸಜ್ಜನರು, ಬ್ರಾಹ್ಮಣ ವಂಶದಲ್ಲಿ ಹುಟ್ಟಿದ ಪ್ರಭು ಈ ನನ್ನ ಆತ್ಮ.
ನೀವು ಮಾನ್ಯರೇ ದಿಟ. ನಿಮ್ಮಂಥವರನ್ನು ಪಡೆದು ಧನ್ಯವಾಯಿತು ಈ ನನ್ನ ನಾಡು. ಇರಲಿ, ನಿಮ್ಮ ಮಗನ ಮರಣಕ್ಕೆ ಕಾರಣವಾದ ಅಧರ್ಮವನ್ನು ಇನ್ಯಾರಾದರೂ ಮಾಡಿದ್ದು ನಿಮಗೆ ತಿಳಿದಿದ್ದರೆ ದಯಮಾಡಿ ಹೇಳಿ. ಕಾರಣ ತಿಳಿದರೆ ಕಾರ್ಯ ಸಾಧನೆ ಸುಲಭ.
ಈ ನನ್ನ ರಾಜ್ಯದಲ್ಲಿ ಇರಬಾರದು ಯಾವ ಧರ್ಮಿಯು.
ಹೆದರಬೇಡಿ, ಹೆದರಬೇಡಿ, ಹೇಳಿ, ನಿಜವನ್ನೇ ಹೇಳಿ.
ಕ್ಷಮಿಸಯ್ಯ ಮಹಾಪುರುಷ, ನಾಲಿಗೆ ತೊದಲುತ್ತದೆ ನನಗೆ,
ನಾಲಿಗೆ ತೊದಲುತ್ತದೆ ನಿಜ ನುಡಿಯುವುದಕ್ಕೆ.
ನನಗೆ ಹೆದರಿಕೆ ನಿನ್ನೆದುರೇ ನಿನ್ನ ಹೆಸರು ಹೇಳುವುದಕ್ಕೆ.
ಎಲ್ಲ ಅಪರಾಧಕ್ಕೂ ನಾನೇ ಮೂಲವೋ ಏನು? ಆವತ್ತು ಆ ಅರಸ, ಈ ಹೊತ್ತು ಈ ಬ್ರಾಹ್ಮಣ. ದ್ವಿಜೋತ್ತಮರೇ, ಸತ್ಯ ಸರ್ವರಿಗೂ ಪೂಜ್ಯವಾದದ್ದು. ಸತ್ಯವನ್ನಾಡಲು ಅಂಜುವುದು ತರವೇ? ಸತ್ಯವನ್ನಾಲಿಸಲು ಎಂದೂ ಹಿಂಜರಿಯಲಿಲ್ಲ ಈ ದಶರಥ ಪುತ್ರ. ಸತ್ಯ ಯಾರಿಗೂ ಕ್ಷೇಮವೇ ಅಲ್ಲವೇ ಉತ್ತಮೋತ್ತಮರೇ? ಹೇಳಿ, ನನ್ನಿಂದ ಯಾವ ಅಪರಾಧ, ನನ್ನಿಂದ ಯಾವ ಧರ್ಮ? ಜನ್ಮದಿಂದ ಮಾತ್ರವಲ್ಲ, ಮಾಡುವ ಕರ್ಮದಿಂದಲೂ ನೀವು ನನಗೆ ಗುರುಗಳು. ಹೇಳಿ, ಈ ಕೂಡಲೇ ಹೇಳಿ.
ಶಿಷ್ಟ ಪರಿತ್ರಾಣ ಮೂರ್ತಿ, ಹೇಳುತ್ತೇನೆ ಕೇಳು. ಇಂದು ಬೆಳಗಿನ ಹೊತ್ತು ದೇವತಾರ್ಚನೆಗೆ ಅಂತ ಹೂ ಕೀಳಲೆಂದು ನನ್ನ ಕಂದನ ಸಹಿತ ಯಾವುದೋ ಕಾಡೊಳಗೆ ಹೊಕ್ಕೆ.
ಯಾವ ದಿಕ್ಕಿಗಿದೆ ಆ ಕಾಡು? ಹೆಸರಿಲ್ಲವೇ ಅದಕ್ಕೆ?
ಹೆಸರು ಹೇಳುವುದೇ ಪಾಪಕರವೆಂದು ಸುಮ್ಮನಿದ್ದೇನೆ ಸ್ವಾಮಿ. ಇರುವುದದು ದಿಕ್ಪಾಲಕನಾದ ಆ ಯಮನ ದಿಕ್ಕಿನಲ್ಲಿ.
ಹೆಸರಲ್ಲೇನಿದೆ ಪಾಪ, ಹೇಳಿ.
ಅದು ಅದು ಶಂಭೂಕಾಶ್ರಮವೆಂದು ಕರೆಯುತ್ತಾರೆ ಪ್ರಭು ಆ ಕಾಡನ್ನು.
ಓ, ಈಗ ಅರ್ಥವಾಗುತ್ತಿದೆ. ಮುಂದೆ
ಮುಂದೇನು ಮಹಾಪ್ರಭು, ನೋಡಿದೆವು ನಾವಿಬ್ಬರು ತಪಸ್ಸು ಮಾಡುತ್ತಿದ್ದ ಆ ಶೂದ್ರನನ್ನು, ಶಂಭೂಕನೆಂಬ ಹೆಸರಿನ ಋಷಿವೇಷದ ಪಾಷಂಡಿಯನ್ನು.
ಮುಂದೇನು ಮಹಾಪ್ರಭು, ನೋಡಿದೆವು ನಾವಿಬ್ಬರು ತಪಸ್ಸು ಮಾಡುತ್ತಿದ್ದ ಶೂದ್ರನನ್ನು. ತಕ್ಕದಾಗುತ್ತದೆ ಈಗ ಆ ಶೂದ್ರನಿಗೆ. ಅಧರ್ಮದ ಬಗ್ಗೆ ಕೇಳಿದ ಕ್ಷಣವೇ ಏನು ಭೀಷಣವಾಗುತ್ತಿದೆ ಕೋಪದಿಂದ ಈ ರಾವಣಾರ್ಯ ಮುಖ.
ನಮಸ್ಕಾರ ಮಾಡಿದಿರೇನು?
ಶಿವ ಶಿವ, ಅಂತಹ ಕಾರ್ಯವನ್ನು ಮಾಡುತ್ತೇವೆಯೇ ನಾವು? ಏನು ಅರಿಯದ ನನ್ನ ಕಂದನು ಇನ್ನೇನು ಆ ಶೂದ್ರನಿಗೆ ಕೈ ಮುಗಿಯಬೇಕೋ ಹಾಗೆ ನಾನು ತಡೆದು, ಬೇಡ ಮಗು ಬೇಡ, ಶೂದ್ರನ ಕಾಲಿಗೆರಗಬೇಡ ಎಂದು ತಿದ್ದಿ ತಡೆದೆ ಮಹಾಪ್ರಭು.
ಎಷ್ಟಾದರೂ ವೇದಮೂರ್ತಿಗಳಲ್ಲವೇ ನೀವು?
ನಿನ್ನ ರಾಜ್ಯದೊಳಗಿದ್ದು ಅಷ್ಟಾದರೂ ಅಧರ್ಮವನ್ನು ತಡೆಯಲು ಹೋದರೆ ನರಕವಾಗುವುದಲ್ಲವೇ ನಮಗೆ ರಾಮ?
ಓ ನಿಜ ನಿಜ, ಸ್ವರ್ಗ ಪ್ರಾಪ್ತಿಗೆ ಸಾಧನವಾದುದನ್ನೇ ಮಾಡಿದ್ದೀರಿ. ಈ ಒಂದು ಪುಣ್ಯದ ಬಲದಿಂದ ನಿಮ್ಮ ಮಗನ ಸ್ವರ್ಗಾಸ್ಥನಾದನು ಎನ್ನುವಿರಾ?
ಹಾಗಲ್ಲ ರಾಮಚಂದ್ರ, ಶೂದ್ರನು ತಪಸ್ಸು ಮಾಡಿದ ಅಧರ್ಮಕ್ಕೆ, ವರ್ಣಾಶ್ರಮ ಧರ್ಮದ ಮೇರೆಯನ್ನು ಮೀರಿದಕ್ಕೆ ನಿನ್ನ ರಾಜ್ಯದ ಬಾಲ ಪ್ರಜನೊಬ್ಬ ಮೃತನಾದನಲ್ಲವೇ?
ಬದುಕಿದ್ದರವನು ಯಾವ ಮಹತ್ ಕಾರ್ಯವನ್ನು ಮಾಡುತ್ತಿದ್ದನೋ, ಯಾವ ಶಾಸ್ತ್ರವನ್ನು ಹೇಳುತ್ತಿದ್ದನೋ, ಯಾವ ಕಾವ್ಯವನ್ನು ಕಟ್ಟುತ್ತಿದ್ದನೋ, ಯಾವ ತಪಸ್ಸಿನಿಂದ ಯಾವ ಸಿದ್ಧಿಯನ್ನು ಪಡೆಯುತ್ತಿದ್ದನೋ.
ಆ ಒಬ್ಬ ಪ್ರಜೆ ಶೂದ್ರನೊಬ್ಬ ಮಾಡಿದ ತಪಸ್ಸಿನ ದುಷ್ಕಾರಕ್ಕೆ ನನ್ನ ಕಂದನು ಹಾವು ಕಚ್ಚಿ ಸತ್ತೇ ಹೋದನಲ್ಲ.
ತಾನೇ ಶ್ರೇಷ್ಠ ಕುಲದವನೆಂಬ ಗರ್ವದಿಂದ ಕುರುಡನಾದ ಈತನಿಗೆ, ಈ ಶಾಸ್ತ್ರ ಮೂರ್ಖನಿಗೆ ಹೇಗೆ ಬುದ್ಧಿ ಕಲಿಸುವುದು ನಾನು? ಶಂಭೂಕ ಋಷಿಯು ಮಹಾಜ್ಞಾನಿ. ಆ ತಪಸ್ವಿಯನ್ನಿವನು ಧಿಕ್ಕರಿಸಿದ ಧರ್ಮಕ್ಕೆ ಬಲಿಯಾದನೀತನ ಕಂದ. ತನ್ನ ತಪ್ಪನ್ನು ತಾನೇ ತಿಳಿಯಲಾರದ ಈತ ಮುಚ್ಚುಮರೆಯಿಂದ ನನ್ನನ್ನು ಬಹಿರಂಗವಾಗಿ ಶಂಭೂಕ ಮುನಿಯನ್ನೂ ನಿಂದಿಸುತ್ತಿದ್ದಾನೆ. ದ್ವಿಜೋತ್ತಮರೇ, ತೋರಿಸುವಿರ ಆ ಶಂಭೂಕವನವನ್ನು? ಹೋಗೋಣವೇ ಅಲ್ಲಿಗೆ? ನಿವಾರಿಸೋಣವೇ ಆ ಧರ್ಮವನ್ನು? ಈ ರಾಮರಾಜ್ಯದಲ್ಲಿ ಅಧರ್ಮವೇ ಮೃತ್ಯು, ಅಧರ್ಮ ಸಂಹಾರವೇ ಮೃತ್ಯುವನ್ನು ಗೆದ್ದಂತೆ, ಧರ್ಮದ ಜಯವೇ ಮೃತ್ಯುವಿನ ಸೋಲು. ಬದುಕಿದರೆ ಧರ್ಮ, ಬದುಕುತ್ತಾನೆ ನಿಮ್ಮ ಮಗನು.
ರಾಮನನ್ನು ಬೈದರು ಇಂಥ ಫಲ ದೊರೆಯುವುದಾದರೆ ಇನ್ನು ಹೊಗಳಿದರೆ ಎಷ್ಟು? ಹೋಗೋಣ ನಡೆ, ಅವಧಾನವಾಗಿ ಧನ್ಯನಾದೆ ನಾನು.
ಬನ್ನಿ ಹೋಗೋಣ.